ಸ್ನೇಹಿತರೆ, ನಾನೀಗ ನಿಮ್ಮನ್ನು ಕೇರಳದ ಕಾಸರಗೋಡಿನ ಎಡಕ್ಕಾನ ಮನೆಗೆ ಕರೆದೊಯ್ತೀನಿ. ಇಲ್ಲಿನ ವಿಶೇಷತೆ ಎಂದರೆ ಕೊಕೆಡಾಮ ರೀತಿಯಲ್ಲಿ ಮನೆಯ ಸುತ್ತಲೂ ಹಲವಾರು ಗಿಡಗಳನ್ನು ನಾವು ಕಾಣಬಹುದು. ನೋಡಿ, ಟೈಲ್ಸ್ ಮೇಲೆ ಈ ಈ ಕೊಕೆಡಾಮ ರೀತಿಯಲ್ಲಿ ಈ ಹೆಸರನ್ನು ಚಿತ್ರಿಸೋದು ಸುಲಭದ ಮಾತಲ್ಲ. ಇದನ್ನು ಗೆಳತಿ ಉಮಾ ರವಿಶಂಕರ್ ಅವರು ತಮ್ಮ ಮನೆಯವರ ಸಹಕಾರದಿಂದ ಇವೆಲ್ಲವನ್ನ ಮಾಡಿದ್ದಾರೆ. ಇವರ ಮನೆಯಲ್ಲಿ ನಾನು ಹಿಂದೆ ಮುನ್ನೂರು ನಾನ್ನೂರು ಕೊಕೆಡಾಮ ಇರುವಾಗ ವಿಡಿಯೋವನ್ನು ಮಾಡಿ ನಿಮಗೆಲ್ಲರಿಗೂ ಹಂಚಿಕೊಂಡಿದ್ದೆ. ಈಗ ಸಾವಿರಕ್ಕೂ ಹೆಚ್ಚು ಕೊಕೆಡಾಮಗಳಿವೆ. ಹಾಗೆಯೇ ತೆಂಗಿನ ಚಿಪ್ಪು ಅಥವಾ ಗೆರಟೆ ಅಂತೀವಲ್ಲ, ಅದು ಆ ಗರಟೆಯಲ್ಲಿ ಮಾಡಿರುವಂತಹ ಹೂಗಿಡಗಳು ನಾನ್ನೂರಕ್ಕೂ ಹೆಚ್ಚು ಇವೆ. ಎಸೆಯುವ ಪ್ಲಾಸ್ಟಿಕ್ ಡಬ್ಬಗಳಲ್ಲಂತೂ ಹಲವಾರು ರೀತಿಯ ಹೂಗಿಡಗಳು, ಅಲಂಕಾರಿಕ ಗಿಡಗಳನ್ನು ನಾವು ಕಾಣಬಹುದು. ಇವೆಲ್ಲವನ್ನು ಮಾಡೋದು ಸುಲಭದ ಕೆಲಸವಲ್ಲ. ಹಾಗೆಯೇ ಇವನ್ನು ನಿರ್ವಹಣೆ ಮಾಡೋದು ಅಷ್ಟೇ ಕಷ್ಟಕರವಾಗಿರುತ್ತೆ. ಈ ಉರಿ ಬೇಸಿಗೆಯಲ್ಲಿ, ಅಂದರೆ ನಮ್ಮೂರಲ್ಲಿ ಕರಾವಳಿಗಳಲ್ಲಿ ಇನ್ನು ಮಳೆಗಾಲ ಶುರುವಾಗಿರೋಲ್ಲ, ಉರಿ ಬಿಸಿಲು ಇರುತ್ತೆ. ಈ ವರ್ಷವಂತೂ ತುಂಬ ಉರಿ ಇದೆ. ಅಂತಹುದರಲ್ಲಿ ಬರುವ ದಾರಿಯಲ್ಲಿ ಇಲ್ಲೆಲ್ಲ ನೋಡಿ ಹಸಿರು ಹಸಿರು ಗಿಡಗಳನ್ನು ನಾವು ಕಾಣಬಹುದು. ಒಂದು ಮಳೆ ಬಂದರೆ ಇವು ಇನ್ನೂ ಹಸಿರು ಹಸಿರಾಗಿ ಮನವನ್ನು ಮುದುಗೊಳಿಸುತ್ತವೆ. ಇವನ್ನು ನೋಡುವಾಗ ನಾವು ಯಾವುದೋ ಉದ್ಯಾನವನ್ನು ಪ್ರವೇಶ ಮಾಡಿದಂತೆ ಅನಿಸುತ್ತೆ ಅಲ್ಲವೇ? ತೆಂಗಿನ ತೋಟದ ಮಧ್ಯದ ಕೆಳಗಡೆ ಇವೆಲ್ಲವನ್ನು ನೋಡಿ, ವಿವಿಧ ರೀತಿಯ ಹೂ ಗಿಡಗಳು, ಅಲಂಕಾರಿಕ ಗಿಡಗಳು, ಯಾವುದು ಇಲ್ಲ ಯಾವುದು ಉಂಟು ಅಂತ ನೀವೇ ಆಲೋಚನೆ ಮಾಡಬೇಕು. ಇಂತಹ ಸುಂದರ ಪರಿಸರದಲ್ಲಿ ಬೆಳಗಿನ ಹೊತ್ತಿನಲ್ಲಿ ಅಥವಾ ಮುಸ್ಸಂಜೆಯ ಹೊತ್ತಿನಲ್ಲಿ ಒಮ್ಮೆ ಸುತ್ತಾಡಿ ಬಂದರೆ ಮನವು ಆಹ್ಲಾದಕರವಾಗಿರುತ್ತೆ. ಉತ್ತಮ ವಾತಾವರಣವನ್ನು ಸೇವಿಸುವ ಸೌಭಾಗ್ಯ ಸಿಗತ್ತೆ. ನೋಡಿ, ಇಲ್ಲಿ ಈ ಪ್ರತಿಯೊಂದು ಭಾಗದಲ್ಲೂ ವಿವಿಧ ಮಾದರಿಯಲ್ಲಿ ಹೂಗಿಡಗಳನ್ನು ನೆಟ್ಟಿ ಬೆಳೆಸಿದ್ದಾರೆ. ಇವನ್ನು ನೋಡುವಾಗ ಇವರ ಕೈಗುಣವು ತುಂಬ ಚೆನ್ನಾಗಿದೆ ಅಂತ ಅಂದ್ಕೋಬೇಕು. ನೋಡಿ, ಯಾವ ಉದ್ಯಾನವನ್ನು ಪ್ರವೇಶ ಮಾಡಿದಂತೆ ಅನಿಸುತ್ತಲ್ವೇ? ಇವೆಲ್ಲವನ್ನು ಇವರು ತಮ್ಮ ಬಿಡುವಿನ ಸಮಯದಲ್ಲಿ ಮಾಡೋದು. ಹಳ್ಳಿಯ ಮನೆಯಲ್ಲಿ ವಯಸ್ಸಾದ ಅತ್ತೆ ಮಾವರ ಸೇವೆಯನ್ನು ಮಾಡಿಕೊಂಡು ಈ ಹೂವು ಗಿಡಗಳನ್ನು ಪ್ರೀತಿಯಿಂದ ಬೆಳೆಸಿದವರು. ಈಗ ಅತ್ತೆ ಮಾವ ಇಲ್ಲವಾದರೂ ಹಳ್ಳಿಯ ಮನೆಯಲ್ಲಿ ತುಂಬ ಕೆಲಸವಿರುತ್ತೆ, ಮನೆಯಾಳುಗಳು ಇರುತ್ತಾರೆ, ತೋಟದ ಕೆಲಸವಿರುತ್ತೆ. ಅಂತಹ ಸಮಯದ ಮಧ್ಯೆಯೂ ಬಿಡುವನ್ನು ಮಾಡಿಕೊಂಡು ಈ ಹೂ ಗಿಡಗಳನ್ನು ಪ್ರೀತಿಯಿಂದ ಬೆಳೆಸುವ ಇವರ ಕಾಯಕವು ಖುಷಿಯನ್ನು ಕೊಟ್ಟು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಜೊತೆಗೆ ಇವರ ಮನೆಯಲ್ಲಿ ಪ್ರೀತಿಯ ನಾಯಿ ಮತ್ತು ಬೆಕ್ಕೂ ಸಹ ಮನೆಯ ಸದಸ್ಯರಂತೆಯೇ ಆಟವಾಡಿಕೊಂಡು ಖುಷಿಯಿಂದ ಓಡಾಡುತ್ತಿರುತ್ತವೆ. ನೋಡಿ, ಎಲ್ಲೇ ನೋಡಿ ಪ್ರತಿಯೊಂದು ಭಾಗದಲ್ಲಿಯೂ ಹಲವು ರೀತಿಯಲ್ಲಿ ಪ್ಲಾಸ್ಟಿಕ್ ಡಬ್ಬವಾಗಲಿ, ಗರಟೆಯಾಗಲಿ, ಕೊಕೆಡಾಮವಾಗಲಿ ಕಾಣಬಹುದು. ಅವನ್ನು ಸಹ ಚಂದದ ರೀತಿಯಲ್ಲಿ ಜೋಡಿಸಿದ್ದಾರೆ. ಇವೆಲ್ಲವುಗಳ ಮಧ್ಯದಲ್ಲಿ ಗಿಡಗಳು ನಳನಳಿಸಿ ಹೂವುಗಳನ್ನು ಬಿಡುತ್ತವೆ. ಆ ಹೂವುಗಳನ್ನು ನೋಡೋದು ತುಂಬ ಖುಷಿಯಾಗಿರುತ್ತೆ. ನೋಡಿ, ಇವು ಜೋಕಾಲಿ ಆಡುತ್ತಿರುವಂತಹ ಕೊಕೆಡಾಮಗಳು. ಇವನ್ನು ವಿವಿಧ ರೀತಿಯಲ್ಲಿ ಮಾಡುವ ವಿಧಾನವನ್ನು ಒಂದೆರಡು ವಿಡಿಯೋಗಳಲ್ಲಿ ನಾನು ತೋರಿಸಿದ್ದೆ. ಈ ಕೊಕೆಡಾಮವನ್ನು ಮಾಡೋದು ಹೇಗೆ, ಇವೆಲ್ಲಿ ಸಿಗುತ್ತೆ ಅನ್ನೋದನ್ನು ಸಹ ಹಂಚಿಕೊಂಡಿದ್ದೀನಿ. ತೋಟದ ಮಧ್ಯದಲ್ಲಿರುವ ಹಾವಸೆಯನ್ನು ಗೊಬ್ಬರದ ಉಂಡೆಯನ್ನು ಮಾಡಿ ಅದರ ಮಧ್ಯದಲ್ಲಿ ಗಿಡವನ್ನು ಇಟ್ಟು ಸುತ್ತಲೂ ಈ ಹಾವಸೆಯನ್ನು ಸುತ್ತಿ ಇಡೋದೇ ಕೊಕೆಡಾಮ ಮಾಡೋದು. ಇದು ಜಪಾನಿ ಕಲೆ ಅಂತ ಪ್ರಸಿದ್ಧಿಯಾಗಿದೆ. ಆದರೂ ಇವರು ತಮ್ಮ ಖುಷಿಗಾಗಿ ಒಮ್ಮೆ ಕಲಿತುಕೊಂಡು ಈಗ ಹಲವಾರು ರೀತಿಯ ಕೊಕೆಡಾಮಗಳನ್ನು ಮಾಡುವ ಇವರ ಕೈ ಚಳಕವನ್ನು ಪ್ರತಿಯೊಬ್ಬರೂ ಮೆಚ್ಚಲೇಬೇಕು. ನನ್ನ ಒತ್ತಾಯಕ್ಕಾಗಿ ಇಂತಹ ವಿಡಿಯೋಗಳನ್ನು ಮಾಡಿ ಕಳುಹಿಸಿಕೊಟ್ಟಿದ್ದು. ಇವರು ಫೇಸ್ಬುಕ್ನಲ್ಲಿ ಇವೆಲ್ಲವನ್ನು ಹಂಚಿಕೊಂಡು ಜನರಿಗೆ ಉತ್ತೇಜನವನ್ನು ನೀಡುತ್ತಾರೆ. ಇದರ ವಿಧಾನವನ್ನು ಯಾರೇ ಕೇಳಿದರೂ ಸಂಕೋಚವಿಲ್ಲದೆ ಪ್ರೀತಿಯಿಂದ ವಿಧಾನವನ್ನು ಹೇಳಿಕೊಡುತ್ತಾರೆ. ನೋಡಿ, ಎಷ್ಟು ರೀತಿಯ ಕೊಕೆಡಾಮಗಳಿವೆ, ಹಲವಾರು ರೀತಿಯ ಅಲಂಕಾರಿಕ ಗಿಡಗಳಿವೆ. ಇನ್ನು ಏನೆಲ್ಲ ಇವೆ ಅನ್ನೋದನ್ನು ನೋಡೋಣ ಬನ್ನಿ.
ಮ ಪ ದ ಪ ಗ ಮ ಗ ಮ ಪ ದ ಪ ಮ ಗ ರೆ ಸ ರೆ ನಿ ಸ ರೆ ತ ನ ತ ನ ನ ರೆ ತ ನು ತ ನ ಪ ಮ ಗ ರೆ ಸ ನಿ ಸ ಗ ಮ ಪ ಸ ನಿ ದ ಪ ಮ ಗ ರೆ ಸ ರೆ ತ ನ ತ ನ ನ ರೆ ತ ನು ತ ನ ರೆ ತ ನ ತ ನ ನ ರೆ ತ ನು ಮ ಗ ಮ ಪ ಸ ನಿ ದ ಮ ಗ ಮ ಗ ರೆ ಸ ನಿ ಸ ಸ ಗ ಮ ಪ ನಿ ಸ ಗ ಮ ಪ ಮ ಗ ಮ ಗ ರೆ ಸ ನಿ ಸ ನಿ ದ ಪ ದ ಪ ಮ ಗ ಮ ಗ ರೆ ಸ ರೆ ತ ನ ತ ನ ನ ರೆ ತ ನು ತ ನ ರೆ ತ ನ ರೆ ತ ನ ತ ನ ರೆ ತ ರೆ ತ ನ ತ ನ ನ ರೆ ತ ನು ಮ ಪ ದ ಪ ಮ ಪ ನಿ ದ ಪ ದ ಪ ದ ಪ ಗ ಮ ಪ ನಿ ದ ಪ ಗ ಮ ನಿ ದ ಪ ಗ ಮ ನಿ ದ ಪ ಗ ಮ ದ ಪ ಗ ಮ ಗ ನಿ ದ ಪ ಗ ಗ ಮ ನಿ ದ ಪ ಗ ಮ ಪ ನಿ ದ ಪ ಗ ಮ ಪ ನಿ ದ ಪ ದ ಪ ಗ ಮ ಪ ನಿ ಸ ನಿ ದ ಪ ಮ ಗ ರೆ ಸ ರೆ ತ ನ ತ ನ ನ ರೆ ತ ನು ತ ನ ರೆ ತ ನ ನ ರೆ ತ ನು ತ
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗೆಳತಿ ಉಮಾ ರವಿಶಂಕರ್ ಭಟ್ ಎಡಕ್ಕಾನದ ಅವರ ಈ ಕೈತೋಟವು ನಿಮಗೆ ಹೇಗನಿಸಿತು ಅನ್ನೋದನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ನಿಮ್ಮ ಕಮೆಂಟ್ಗೆ ಉತ್ತರಿಸುವುದೆಂದರೆ ಖುಷಿಯನ್ನು ಕೊಡುತ್ತೆ, ಹಾಗೆಯೇ ಅವರಿಗೂ ಉತ್ಸಾಹವನ್ನು ಕೊಡುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ನಮ್ಮೆಲ್ಲರ ಉತ್ಸಾಹವಾಗಿರುತ್ತೆ. ತಮಗೆಲ್ಲರಿಗೂ ಧನ್ಯವಾದಗಳು.